ನಮಸ್ಕಾರ ಸ್ನೇಹಿತರೆ, 2006ರಲ್ಲಿ ಒಂದು ಪುಸ್ತಕ ಬಿಡುಗಡೆಯಾಗುತ್ತೆ. ಅದರ ಹೆಸರು the secret. ಬಿಡುಗಡೆಯಾದ ಕೆಲವೇ ತಿಂಗಳಿನಲ್ಲಿ ಇದು ಮಿಲಿಯನ್ ಗಟ್ಟಲೆ ಮಾರಾಟವಾಗುತ್ತೆ. ಇಲ್ಲಿಂದಲೇ ಒಂದು ಪದಕ್ಕೆ ತುಂಬ ಪಾಪ್ಯುಲಾರಿಟಿ ಸಿಗುತ್ತೆ. ನೀವು ಇತ್ತೀಚೆಗೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ, ಇಂಟರ್ನೆಟ್ಗಳಲ್ಲಿ ಟ್ರೆಂಡಿಂಗ್ನಲ್ಲಿ ಇರುತ್ತೆ. ಅದೇ manifestation. ನೀವು ಒಂದು ವೇಳೆ ಲಾ ಆಫ್ ಅಟ್ರಾಕ್ಷನ್ ಮತ್ತು ಸಬ್ ಕಾನ್ಸಿಯಸ್ mind ಬಗ್ಗೆ ತಿಳಿದುಕೊಂಡಿದ್ದರೆ ಖಂಡಿತವಾಗಿ ಈ manifestation ಬಗ್ಗೆ ಗೊತ್ತಿರುತ್ತೆ. ಹಾಗಾದರೆ ಈ manifestation ಹೇಗೆ ಕೆಲಸ ಮಾಡುತ್ತೆ? ನೀವು ನಿಮ್ಮ ಜೀವನದಲ್ಲಿ ಇದನ್ನು ಅಳವಡಿಸಿಕೊಂಡು ಯಶಸ್ಸು ಕಾಣಲು, ದೊಡ್ಡ ಸಾಧನೆ ಮಾಡಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಆವಾಗ ನಿಮಗೆ ಅರ್ಥವಾಗುತ್ತೆ. ನಿಜವಾಗಿಯೂ manifestation ಎಂದರೇನು? ಅದರ ಹಿಂದಿನ ರಹಸ್ಯವೇನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ.
When I'm practicing regularly, there are visuals running in my head, me dominating that bowler.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ SPM. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಕೊನೆಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇದರಿಂದ ನಮ್ಮ ಗುಣಮಟ್ಟವನ್ನು ನಾವು ಹೆಚ್ಚಿಸಿಕೊಳ್ಳಲು ಸಹಾಯವಾಗುತ್ತೆ. ಮೊದಲನೆಯದಾಗಿ ಈ manifestation ಎಂದರೇನು ಎನ್ನುವುದನ್ನು ತಿಳಿಯೋಣ. Manifestation ಎಂಬುದು ನಮ್ಮ ವಿಚಾರಗಳನ್ನು, ಭಾವನೆಗಳನ್ನು ಮತ್ತು ಎಮೋಷನ್ಗಳನ್ನು ನಮ್ಮ ವಿಶ್ವಾಸದ ಮುಖಾಂತರ ನಮ್ಮ ಕೆಲಸಗಳಿಗೆ, ಇಚ್ಛೆಗಳಿಗೆ ಮತ್ತು ಗುರಿಗಳಿಗೆ ನೈಜತೆಯ ರೂಪ ನೀಡುವುದಾಗಿದೆ. ನಮ್ಮ ಮನಸ್ಸಿನ ಊರ್ಜಾಶಕ್ತಿಯ ಸಹಾಯದಿಂದ ಒಂದು ವಸ್ತುವನ್ನು ನಮ್ಮತ್ತ ಆಕರ್ಷಿಸುವುದಾಗಿದೆ. ಇದು ಒಂದು ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಅಭ್ಯಾಸವಾಗಿದೆ. ಇದರಿಂದ ನಾವು ಸ್ವತಃ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸುಧಾರಿಸಿಕೊಳ್ಳಬಹುದು. ನಮ್ಮ ವಿಚಾರಗಳು, ಎಮೋಷನ್ಗಳು ಮತ್ತು ಭಾವನೆಗಳು, ಈ ಮೂರು ನಮ್ಮ ಜೀವನದ ಮೇಲೆ ತುಂಬ ಪ್ರಭಾವ ಬೀರುತ್ತವೆ. ಇದೇ ಪ್ರಕಾರ ನಾವು ನಮ್ಮ ವಿಚಾರಗಳು, ಎಮೋಷನ್ಗಳು ಮತ್ತು ಭಾವನೆಗಳಿಗೆ ತಕ್ಕಂತೆ ವಸ್ತುಗಳನ್ನು ಮತ್ತು ಪರಿಸರವನ್ನು ನಾವು ನಮ್ಮ ಕಡೆ ಆಕರ್ಷಿಸುತ್ತೇವೆ. ಅಂದರೆ ನಮ್ಮ ವಿಚಾರಗಳನ್ನು, ಎಮೋಷನ್ಗಳನ್ನು, ಭಾವನೆಗಳನ್ನು ನಮ್ಮ ಕನಸುಗಳ ಅಥವಾ ಗುರಿಗಳ ಮೇಲೆ ಒಂದೇ ರೇಖೆಯಲ್ಲಿ ಏಕಾಗ್ರಗೊಳಿಸುವುದು. ನಿಮಗೆ ಸಿನಿಮೀಯವಾಗಿ ಹೇಳಬೇಕೆಂದರೆ,
कहते हैं, अगर किसी चीज को दिल से चाहो तो पूरी कायनात उसे तुमसे मिलाने की कोशिश में लग
ಹೌದು, ನೀವು ಏನನ್ನು ಇಷ್ಟಪಡುತ್ತೀರೋ ಅಥವಾ ನೀವು ಏನನ್ನು ಬಯಸುತ್ತೀರೋ ಅದನ್ನು ನಿಮ್ಮೊಟ್ಟಿಗೆ ಸೇರಿಸಲು ಇಡೀ ಪ್ರಪಂಚವೇ ಪ್ರಯತ್ನ ಪಡುತ್ತಿರುತ್ತದೆ. ಈಗ ನಿಮಗೆ manifestation ಅಂದರೆ ಏನು ಎಂಬುದು ಅರ್ಥವಾಗಿದೆ ಅಂದುಕೊಳ್ಳುತ್ತೇನೆ. ಈಗ ಇದರ ಹಿಂದಿರುವ ಸೈನ್ಸನ್ನು ತಿಳಿದುಕೊಳ್ಳೋಣ. ನೀವು ಯಾವಾಗ ನಿಮ್ಮ ಮೆದುಳಿನಲ್ಲಿ ಒಂದು ವಸ್ತುವನ್ನು ಕಲ್ಪನೆ ಮಾಡಿಕೊಳ್ಳುತ್ತೀರೋ ಅಥವಾ ಪದೇ ಪದೇ ಅದನ್ನೇ ಮಾತನಾಡುತ್ತೀರೋ, ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಮೆದುಳಿನಲ್ಲಿ ಒಂದು ನ್ಯೂರಲ್ ಪಾತ್ವೆ ಸೃಷ್ಟಿಯಾಗುತ್ತೆ. ಅಂದರೆ ಒಂದು ರೀತಿಯ ವೈಚಾರಿಕ ದಾರಿ ಸೃಷ್ಟಿಯಾಗುತ್ತೆ. ಇದರಿಂದ ಆ ವಸ್ತುವಿಗೆ ಸಂಬಂಧಿಸಿದಂತೆ ನಮ್ಮ ಸ್ಪಷ್ಟತೆ ಹೆಚ್ಚುತ್ತಾ ಹೋಗುತ್ತೆ. ನಿಧಾನವಾಗಿ ನಮ್ಮ ಫೀಲಿಂಗ್ಸ್ ಮತ್ತು ಎಮೋಷನ್ಗಳು ಇದಕ್ಕೆ ಜೋಡಣೆಯಾಗುತ್ತವೆ. ಅದರಂತೆಯೇ ನ್ಯೂರಾನ್ ಕನೆಕ್ಷನ್ ಸ್ಟ್ರಾಂಗ್ ಆಗುತ್ತಾ ಹೋಗುತ್ತದೆ.
ಎಂದರೆ ನಮ್ಮ ಮಾನಸಿಕ ಶಕ್ತಿಯು ಮತ್ತು ಬೌದ್ಧಿಕ ಶಕ್ತಿಗಳ ಸಂಬಂಧ ಹೆಚ್ಚುತ್ತಾ ಹೋಗುತ್ತದೆ. ನೀವು ಎಷ್ಟು ನಿಮ್ಮ ಮೆದುಳಿನಲ್ಲಿ ಅಥವಾ ಮನಸ್ಸಿನಲ್ಲಿ ಎಮೋಷನ್ ಕ್ರಿಯೇಟ್ ಮಾಡುತ್ತೀರೋ, ಅದೇ ರೀತಿ ನೀವು ಹೆಚ್ಚು ಹೆಚ್ಚು ಈ ಮ್ಯಾನಿಫೆಸ್ಟೇಷನನ್ನು ಅನುಭವಿಸುತ್ತೀರಿ. ನಮ್ಮ ಸೂಪ್ತ ಮನಸ್ಸಿಗೆ, ಅಂದರೆ ಸಬ್ ಕಾನ್ಷಿಯಸ್ ಮನಸ್ಸಿಗೆ ನಿಜ ಮತ್ತು ಸುಳ್ಳಿನ ವ್ಯತ್ಯಾಸ ಗೊತ್ತಿರುವುದಿಲ್ಲ. ನೀವು ಏನು ಯೋಚಿಸುತ್ತೀರೋ ಅದನ್ನೇ ಅದು ನಂಬುತ್ತದೆ. ನೀವು ಒಂದು ವಸ್ತುವನ್ನು ಖರೀದಿಸಬೇಕೆಂದರೆ ಮೊದಲು ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ನಲ್ಲಿ ಹೋಗಿ ಸರ್ಚ್ ಮಾಡ್ತೀರಾ. ಹಾಗೆಯೇ ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅದರ ಬಗ್ಗೆ ವೀಕ್ಷಿಸುತ್ತೀರಾ. ಅದರ ನಂತರ ನಿಮ್ಮ ಮೊಬೈಲ್ನಲ್ಲಿ, ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಆ ವಸ್ತುವಿನ ಜಾಹೀರಾತುಗಳೇ ಬರೋದಕ್ಕೆ ಶುರು ಮಾಡುತ್ತವೆ. ನೀವು ಪದೇ ಪದೇ ಅದೇ ಜಾಹೀರಾತುಗಳನ್ನು ನೋಡುವುದರಿಂದ ನಮಗೆ ಆ ವಸ್ತುವನ್ನು ಖರೀದಿಸಲು ಪ್ರೇರೇಪಿಸುತ್ತವೆ. ಏಕೆಂದರೆ ನಮ್ಮ ಇಂಟರ್ನೆಟ್ ಅಲ್ಗಾರಿದಮ್, ಅಂದರೆ ನೆಟ್ವರ್ಕ್ ವರ್ಕ್ ಆಗೋದೇ ಹೀಗೆ. ಅದೇ ರೀತಿ ನಮ್ಮ ಮೆದುಳಿನಲ್ಲಿಯೂ ಒಂದು ಅಲ್ಗಾರಿದಮ್ ಇದೆ, ನೆಟ್ವರ್ಕ್ ಇದೆ. ಇದು ನಿಮ್ಮ ದಿನನಿತ್ಯದ ಜೀವನದಲ್ಲಿ ಎಲ್ಲರ ಅನುಭವಕ್ಕೂ ಬಂದಿರುತ್ತದೆ. ಅದನ್ನು ನಾವು ರೆಟಿಕ್ಯುಲರ್ ಆಕ್ಟಿವೇಶನ್ ಸಿಸ್ಟಮ್ ಎನ್ನುತ್ತೇವೆ. ಉದಾಹರಣೆಗೆ, ನೀವು ಒಂದು ಕಾರು ಖರೀದಿಸಬೇಕು ಅಂದುಕೊಳ್ಳುತ್ತೀರಾ ಎನ್ನೋಣ. ನೀವು ಅದರ ಬಗ್ಗೆ ಸ್ವಲ್ಪ ಸರ್ಚ್ ಮಾಡ್ತೀರಾ. ಇದರಿಂದ ನಿಮ್ಮ ಮೆದುಳಿನಲ್ಲಿ ಅದರ ವಿಜುವಲ್ಸ್ ಏರ್ಪಡುತ್ತದೆ. ಆದ್ದರಿಂದ ನೀವು ರೋಡಿನಲ್ಲಿ ಹೋಗಬೇಕಾದರೆ ಅದೇ ಕಾರು ನಿಮಗೆ ಕಾಣಿಸುತ್ತದೆ ಅಥವಾ ಅದೇ ಕಾರಿನ ಪೋಸ್ಟರ್ಗಳು ನಿಮಗೆ ಕಾಣಿಸುತ್ತವೆ. ಇಲ್ಲವೇ ಯಾರಿಂದಲೋ ನೀವು ಅದೇ ಕಾರಿನ ಬಗ್ಗೆ ಮಾತನಾಡುವುದನ್ನು ಕೇಳುತ್ತೀರಾ. ಇದರರ್ಥ ಆ ಕಾರ್ ಮೊದಲು ಇರಲಿಲ್ಲ ಎಂದರ್ಥವಲ್ಲ, ಇದ್ದರೂ ಅದರ ಬಗ್ಗೆ ನಿಮ್ಮ ಮನಸ್ಸು, ನಿಮ್ಮ ಮೆದುಳು ಯೋಚನೆ ಮಾಡಿರಲಿಲ್ಲ ಅಷ್ಟೇ. ಅದರಿಂದ ಅದರ ವೈಚಾರಿಕ ದಾರಿಗೆ ಅದರ ಪ್ರಭಾವ ಸಿಕ್ಕಿರಲಿಲ್ಲ. ನೀವು ನಿಮ್ಮ ಮೆದುಳಿಗೆ ಯಾವಾಗ ಅದರ ಬಗ್ಗೆ ಕಮಾಂಡ್ ಕೊಟ್ಟರೋ ಅದು ನಿಮಗೆ ಪ್ರೇರೇಪಣೆಯನ್ನು ನೀಡಲಾರಂಭಿಸಿತು. ಅದರದ್ದೇ ಆದ ಒಂದು ನೆಟ್ವರ್ಕ್ ಕಟ್ಟಿಕೊಂಡಿತು. ಇದನ್ನೇ ನಾವು ರೆಟಿಕ್ಯುಲರ್ ಆಕ್ಟಿವೇಶನ್ ಸಿಸ್ಟಮ್ ಎನ್ನುತ್ತೇವೆ. ಇದು ನಮ್ಮ ಕಾನ್ಷಿಯಸ್ mind ಮತ್ತು ಸಬ್ ಕಾನ್ಷಿಯಸ್ mind ಮಧ್ಯ ಒಂದು ಬ್ರಿಡ್ಜ್ ಥರ ಕೆಲಸ ಮಾಡುತ್ತೆ. ನೀವು ಅಂದುಕೊಂಡಿರುವ ಕೆಲಸವನ್ನು ಮಾಡಲು ಪೂರ್ವಯೋಜಿತ ಸಿದ್ಧತೆಯನ್ನು ಏರ್ಪಡಿಸುತ್ತದೆ. ಅದಕ್ಕೆ ನಿಮ್ಮಲ್ಲಿ ಇರಬೇಕಾದ ಎಲ್ಲ ಸ್ವಭಾವವನ್ನು ಬದಲಿಸುತ್ತೆ, ಅದರತ್ತ ನಿಮ್ಮನ್ನು ಕೊಂಡೊಯ್ಯುತ್ತದೆ. ಈ ಬದಲಾವಣೆ ಸ್ವಲ್ಪ ಸಮಯ ಹಿಡಿದರೂ ನಿಮಗೆ ಗೊತ್ತಿಲ್ಲದೆ ಅದು ನಿರಂತರವಾಗಿ ಜಾರಿಯಲ್ಲಿರುತ್ತೆ. ಇಲ್ಲಿ ನಾನು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಸಂಕ್ಷಿಪ್ತವಾಗಿ ತಿಳಿಸುವುದಕ್ಕೆ ಪ್ರಯತ್ನಿಸಿದ್ದೇನೆ. ಹೇಗೆ ನಮ್ಮ ಮೆದುಳು ರೆಟಿಕ್ಯುಲರ್ ಆಕ್ಟಿವೇಶನ್ ಸಿಸ್ಟಮ್ನೊಂದಿಗೆ ಸೇರಿಕೊಂಡು ಕೆಲಸ ಮಾಡುತ್ತೆ ಎನ್ನುವುದನ್ನು ನಿಮಗೆ ಅರ್ಥವಾಗಿದೆ ಎಂದುಕೊಳ್ಳುತ್ತೇನೆ. ಈ ಸಬ್ಕಾನ್ಷಿಯಸ್ mind ಬಳಸಿಕೊಂಡು manifestation ಅನ್ನು ನಿರಂತರ ಅಭ್ಯಾಸ ಮಾಡಿದರೆ, ಅಂದರೆ ನಿಮ್ಮ ಗುರಿಯ ಬಗ್ಗೆ ನಿರಂತರ ವಿಜುವಲೈಸೇಷನ್ ಮಾಡಿಕೊಂಡು ಅದನ್ನು ನಿಮ್ಮ ಮನಸ್ಸಿನ ಮುಖಾಂತರ ಮೆದುಳಿಗೆ ವರ್ಗಾಯಿಸಿ, ಅಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ದೃಷ್ಟಿಗಳನ್ನು ನಿರಂತರವಾಗಿ ಕಲ್ಪಿಸಿಕೊಂಡು, ಇದರಿಂದ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ದೊರೆಯುವ ಸಿಗ್ನಲ್ಗಳನ್ನು ಬಳಸಿಕೊಂಡು ನಿಮ್ಮ ನಿತ್ಯದ ಬದುಕಿನಲ್ಲಿ ಅಳವಡಿಸಿಕೊಂಡರೆ ನೀವು ಅಂದುಕೊಂಡದ್ದನ್ನು ಸಾಧಿಸುವುದು ಶತಸಿದ್ಧ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೆನಪಿರಲಿ, ನಿಮ್ಮ ಮನಸ್ಸು, ಸೂಪ್ತ ಮನಸ್ಸು ಅಂದರೆ ಸಬ್ ಕಾನ್ಷಿಯಸ್ mind, ಮೆದುಳು ಮತ್ತು ನಿಮ್ಮ ನಿತ್ಯ ಬದುಕಿನಲ್ಲೂ ಅದೇ ತುಂಬಿರಬೇಕು.
ಅದು ಏನೇ ಆಗಿರ್ಬೋದು, ಹಣದ ವಿಚಾರವೇ ಆಗಿರ್ಬೋದು, ವಿದ್ಯೆಯ ವಿಚಾರವೇ ಆಗಿರ್ಬೋದು, ಅಂತಸ್ತಿನ ವಿಚಾರವೇ ಆಗಿರ್ಬೋದು, ಆರೋಗ್ಯದ ವಿಚಾರವೇ ಆಗಿರ್ಬೋದು, ಅಥವಾ ಕೆಲಸಕ್ಕೆ ಸಂಬಂಧಿಸಿದ ವಿಚಾರವೇ ಆಗಿರ್ಬೋದು. ಅದೇನೇ ಆಗಿದ್ದರೂ ಇದರಿಂದ ನೀವು ಅದನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಮತ್ತೊಂದು ಮುಖ್ಯವಾದ ವಿಷಯವೆಂದರೆ, manifestation ಎಂದರೆ ನೀವು ಕೇವಲ ಕಾರ್ಯಗತವಾಗದೆ ಅದನ್ನು ಅಂದುಕೊಂಡರೆ ಮಾತ್ರ ಸಾಧ್ಯವಾಗುವುದಿಲ್ಲ. ನಿಮ್ಮ ವಿಚಾರಗಳನ್ನು, ಎಮೋಷನ್ಗಳನ್ನು ಮತ್ತು ಫೀಲಿಂಗ್ಸ್ಗಳನ್ನು ಒಂದೇ ವಸ್ತುವಿನ ಮೇಲೆ ಕೇಂದ್ರೀಕರಿಸಿ ಅದನ್ನು ವಿಜುವಲೈಸ್ ಮಾಡಿಕೊಂಡ ನಂತರ ನಮ್ಮ ಮೆದುಳು ಮತ್ತು ನಮ್ಮ ಸಬ್ ಕಾನ್ಷಿಯಸ್ mind ನಮಗೆ ನೀಡುವ ಸಿಗ್ನಲ್ಗಳನ್ನು ಕಾರ್ಯರೂಪಕ್ಕೆ ತರುವುದಾಗಿದೆ. ಇದಕ್ಕೆ ನಿಮ್ಮ ಇಚ್ಛಾಶಕ್ತಿ ಮತ್ತು ಅಭ್ಯಾಸಗಳು ತುಂಬ ಮುಖ್ಯವಾಗುತ್ತವೆ. ಸೊ ಇದಾಗಿತ್ತು ಸ್ನೇಹಿತರೆ, ಇವತ್ತು ಮ್ಯಾನಿಫೆಸ್ಟೇಷನ್ಗೆ ಸಂಬಂಧಪಟ್ಟಂಥ ವಿಷಯ. ಇದರ ಬಗ್ಗೆ ವೇದ ಉಪನಿಷತ್ಗಳಲ್ಲಿ ಮತ್ತು ಮಹಾಭಾರತ ರಾಮಾಯಣದಲ್ಲಿ ಏನು ಹೇಳಲಾಗಿದೆ ಎಂಬುದನ್ನು ತಿಳಿಯಲು ಇಷ್ಟಪಡುವುದಾದರೆ ಕೆಳಗೆ ಕಮೆಂಟ್ ಮಾಡಿ. ನಾವು ಅದರ ಬಗ್ಗೆ ವಿಡಿಯೋ ಮಾಡಲು ಪ್ರಯತ್ನಿಸುತ್ತೇವೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ನಮಸ್ಕಾರ.